ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀವಿ ಅಂತ ಅನ್ಕೊಂಡಿದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ ಗುರು. ಇವತ್ತು ನಾವು ಬಂದಿದ್ದೀವಿ ಕಲ್ಪತರ ನಾಡು ತುಮಕೂರು. ಗುರು, ಏನಪ್ಪ ಸ್ಪೆಷಲ್ ಅಂದ್ರೆ ತುಮಕೂರಲ್ಲಿ ಇವತ್ತು ನಮ್ಮ ಬಾಸ್ ಜೈ ಆಂಜನೇಯ ಶೆಟ್ಟಳ್ಳಿ ಆಂಜನೇಯನ ತೇರೈತೆ. ಅದು ನೋಡೋಕ್ಕೆ ನಾನು ಮತ್ತೆ ನಮ್ಮ ಅತ್ತೆ ಮಗ ಬೀಜ ತೇಜ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಇವರೇ ನಮ್ಮ ಅತ್ತೆ ಮಗ ತೇಜ. ಐ ಮಗ ತೋರ್ಸಲು ತೋರ್ಸು ಮಗ. ನೋಡಿ, ನಾವು ನೆಲಮಂಗಲದಿಂದ ಚಾರ್ಜಿಂಗ್ ಬೈಕಲ್ಲೇ ಬಂದಿದ್ದೀವಿ ಗುರು. ನೋಡಿ, ನಮ್ಮ ಚಾರ್ಜಿಂಗ್ ಬೈಕಲ್ಲಿ ಬಂದಿದ್ದೀವಿ ಇವತ್ತು. ಇನ್ನೇನು ನಿಯರ್ ಟೆಂಪಲ್ ಹತ್ರ ಇದ್ದೀವಿ. ಟೆಂಪಲ್ ಹತ್ರ ಹೋಗಿ ನಾನು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಇನ್ನೇನು ನಾವು ನಿಯರ್ ಬೈ ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ಟೆಂಪಲ್. ಬನ್ನಿ, ಇವತ್ತು ಆಂಜನೇಯನ ದರ್ಶನ ಮಾಡಿ ಆಂಜನೇಯ ಕೃಪೆಗೆ ನಾವು ಎಲ್ಲ ಪ್ರಾರ್ಥನೆ ಮಾಡೋಣ. ಸ್ವಲ್ಪ ನಿಯರ್ ಹತ್ರ ಇದ್ದೀವಿ. ಅಷ್ಟರಲ್ಲಿ ನಮ್ಮ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗ್ದಂಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಇವರಂತೂ ಭಾರಿ ಬೇಜಾರಾಗಿದೆ, ಅದಕ್ಕೋಸ್ಕರ ದೇವ್ರು ಕೇಳ್ಕೊಳಕ್ ಬಂದಿದ್ದೀವಿ. ಬನ್ನಿ ಹೋಗೋಣ ಟೆಂಪಲ್ ಹತ್ರಕ್ಕೆ ನಿಯರು. ಫ್ರೆಂಡ್ಸ್, ಇನ್ನೇನು ಹತ್ತತ್ರ ದೇವಸ್ಥಾನ ಬಂದಿದ್ದೀವಿ. ಇಲ್ಲಿ ನೋಡಿ, ಫುಲ್ಲು ಪಾನ್ಕ ಮಜ್ಜಿಗೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ತಿನ್ನುವಷ್ಟು ಊಟ. ಹೆವಿ ಟ್ರಾಫಿಕ್ ಜಾಮ್ ಆಗೈತೆ. ನೋಡ ಮೊನ್ನೆ ಜನ ಎಲ್ಲ ಫುಲ್ಲು ರಶಲ್ಲಿದ್ದಾರೆ. ಆಗ್ಲೇ ಒಂದ್ ರೌಂಡು ಪಾನ್ಕ ಮಜ್ಜಿಗೆ ಆಯ್ತು. ನೆಕ್ಸ್ಟ್ ಏನಿದ್ರು ಊಟ ಹೆಸರು ಬೇಳೆ ತಿನ್ಬೇಕು. ನೋಡಿ ಫ್ರೆಂಡ್ಸ್, ಫುಲ್ಲು ಜಾಮ್ ಆಗಿದೆ ಜಾತ್ರೆಯಲ್ಲಿ. ಇನ್ನು ಇವಾಗ ಜನ ಸೇರ್ತಾವ್ರೆ. 12, 12:30 ತೇರು, ಅದರಿಂದಾಗಿ ಸ್ವಲ್ಪ ಜನ ಕಮ್ಮಿನೇ ಇದ್ದಾರೆ. ನೋಡಿ, ಫುಲ್ಲು ರೋಡಲ್ಲೆಲ್ಲ ಪಾರ್ಕ್ ಮಾಡಿದಾರೆ ಕಾರ್ಗಳನ್ನ. ಫುಲ್ಲು ಇವತ್ತು ಫುಲ್ಲು ಶೆಟ್ಟಳ್ಳಿ ಫುಲ್ಲು ಟ್ರಾಫಿಕ್ ಜಾಮ್ ಅನ್ಸುತ್ತೆ. ಈಗ ಇವಾಗೇ ಇಷ್ಟು ಜನ ಅಂದ್ರೆ ಇನ್ನು ತೇರು ಶುರುವಾದ ಇನ್ನು ತುಂಬಾ ಜನ ಬರ್ತಾರೆ. ಮತ್ತೆ ಎಲ್ಲ ಸಂಜೆ ಮೇಲೆ ತಂಪೊತ್ತಿಗೆ ಬರೋಣ ಅಂತ ಅನ್ಕೊಂಡಿರ್ತಾರೆ. ನೋಡೋಣ ಎಷ್ಟು ಜನ ಸೇರ್ತಾರೆ, ಹೆಂಗಿರುತ್ತೆ ಶೆಟ್ಟಳ್ಳಿ ತೇರು, ಬನ್ನಿ ನೋಡೋಣ. ಫ್ರೆಂಡ್ಸ್, ಆ ಕಡೆ ರೋಡಲ್ಲೇ ಪೊಲೀಸವ್ರು ಗಾಡಿ ಬಿಡ್ತಿಲ್ಲ, ಅದಕ್ಕೆ ಈ ರೋಡಲ್ಲಿ ಬಂದಿದ್ದೀವಿ. ನೋಡಿ, ಈ ರೋಡಲ್ಲೂ ಎಲ್ಲ ಗಾಡಿ ಇಲ್ಲೇ ಪಾರ್ಕ್ ಮಾಡ್ಬೇಕು.
ಓ
ಫ್ರೆಂಡ್ಸ್ ನೋಡಿ, ಈರ್ಗಾಸೆ ಸ್ಟಾರ್ಟ್ ಆಗಿದೆ ಆಗ್ಲೇ. ಫುಲ್ಲು ಚಿಂದಿ ಉಡಾಯಿಸ್ತವ್ರೆ ನೋಡಿ. ಯಾರೋ ತೆಂಗಿನಕಾಯಿ ಬೇರೆ ಸಿಗ್ತಾವನೆ, ತೆಂಗಿನಕಾಯಿ ಹೊಡೆಯಕ್ಕೆ ರೆಡಿ ಆಗವ್ರೆ ಅಣ್ಣವರು. ಅದು ಟಪಾರ್ ಫುಲ್ಲು ತೆಂಗಿನಕಾಯಿ ಹೊಡೆದು ಜಿಂಕ್ ಹಾಕಿ ಕುಣಿತವ್ರೆ ಗುರು. ಫುಲ್ಲು ಸಖತ್ತಾಗಿ ಡ್ಯಾನ್ಸ್ ಆಡ್ತಾವ್ರಿ ಅಂತ. ಏನು ತಮಟೆ ಸೌಂಡ್ ಸ್ಟೆಪ್ ಇಲ್ಲ, ಆದ್ರೂ ಮಜಾ ಐತೆ ನೋಡೋಕ್ಕೆ. ನೋಡಿ, ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಆಗಲೇ ಒಂದು ಸ್ಟೆಪ್ ಶುರುವಾಯಿತು. ಬನ್ನಿ ಮುಂದೆ ಹೋಗೋಣ. ಜನ ಅಂತೂ ಹೆವಿ ಇದ್ದಾರೆ ನೋಡಿ, ಕ್ಯೂ ಎಲ್ಲ ತುಂಬ ಇದೆ. ಯಪ್ಪ, ಈ ದೇವಸ್ಥಾನ ಇರೋದು ಅಲ್ಲಿ ಗುರು, ಇಲ್ಲಿಂದನೇ ಕ್ಯೂ ಶುರುವಾಗಿದೆ. ನನಗಂತೂ ಇಲ್ಲಿ ನೋಡ್ತಿರೋ ತಲೆ ತಿರುಗ್ತಾ ಐತೆ. ಒಳಗಡೆ ನಿಂತ್ಕೊಂಡು ನಾವು ಕ್ಯೂ ನಿಂತ್ಕೊಂಡು ಒಳಗಡೆ ಹೋಗಿ ದರ್ಶನ ಮಾಡ್ತೀವಿ ಅಂತ ನಂಬಿಕೆ ಇಲ್ಲ. ಅದರಿಂದಾಗಿ ನಾವು ಇಲ್ಲೇ ತೇರ ಹತ್ರ ಬಂದಾಗ ಕೈ ಮುಕ್ಕೊಂಬಿಡೋಣ. ಮತ್ತೆ ನಮ್ಮವರು ಕೊಪ್ಪಳ ಹಾಕಿದ್ದಾರೆ, ನಮ್ಮ ಅತ್ತೆಯವರು. ಕೊಪ್ಪಳ ಹತ್ರ ಹೋಗಿ ನಾವು ಕೈ ಮುಖ ಅಲ್ಲಿ ಬಂದು ಕುಣಿಸ್ತಾರೆ ದೇವ್ರನ್ನೆಲ್ಲ. ಅಲ್ಲಿ ಬಂದು ಎಲ್ಲ ಕೈ ಮುಕ್ಕೊಂಬಿಟ್ಟು ಪಾನಕ ಮಜ್ಜಿಗೆ ಹಂಚ್ಬಿಟ್ಟು ಅಲ್ಲೇ ಪಾನಕ ಮಜ್ಜಿಗೆ ಕುಡ್ಕೊಂಡು ಬಂದ್ಬಿಡೋಣ. ಬನ್ನಿ ಹೋಗೋಣ ಕೊಪ್ಪಳ ಹತ್ರಕ್ಕೆ. ನೋಡಿ ನೋಡಿ, ಇದು ದೇವಸ್ಥಾನ ನೋಡಿ ಎಷ್ಟು ಜನ ಇದ್ದಾರೆ. ಅಪ್ಪ, ಇನ್ನು ಬಾಗ್ಲು ಹಿಂದೆನೇ ಎಷ್ಟು ಜನ ಇದ್ದಾರೆ. ಬಾಗ್ಲ ಹತ್ರ ಇನ್ನೂ ತುಂಬ ಜನ ಇದ್ದಾರೆ ಒಳಗಡೆ ಎಲ್ಲ. ಅದರಿಂದಾಗಿ ನೋಡಿ ಗುರು, ಇದೇ ನಮ್ಮ ಕೊಪ್ಪಳು. ನೋಡಿ, ಕೊಪ್ಪಳ ಹತ್ರ ದೇವ್ರು ಬರ್ತೈತೆ, ಬನ್ನಿ ಪೂಜೆ ಮಾಡಿಸ್ತಾವ್ರ ಮನೆಯವರೆಲ್ಲ. ನೋಡಿ, ದೇವ್ರು ಕುಂಡಿಸ್ತಾರೆ, ಚಾಪೆ ಎಲ್ಲ ಹಾಸಿ ಕ್ಲೀನಾಗಿ ಕುಂಡಿಸ್ಬಿಟ್ಟು ಪೂಜೆ ಮಾಡಿ ಆಶೀರ್ವಾದ ತಗೊಂಡು. ನಮ್ಮ ಅತ್ತೆಯವ್ರದ್ದು ಮನೆ ದೇವ್ರು ಇದು. ಅದರಿಂದಾಗಿ ಅವರು ವರ್ಷ ವರ್ಷ ಬರ್ತಾರೆ ಕೊಪ್ಪಳಿಗೆ. ಕೊಪ್ಪಳು ನೋಡಿ, ಅಲ್ಲಿ ಹಿಂದೆಗಡೆ ಮಜ್ಜಿಗೆ ಪಾನಕ ಹೆಸರು ಬೇಳೆ ರೆಡಿ ಆಗಿದೆ. ಇನ್ನೇನು ಪೂಜೆ ಆಗ್ತಿದ್ದಂಗೆನೆ ಎಲ್ಲ ಹಂಚಕ್ಕೆ ಶುರು ಮಾಡ್ತಾರೆ. ನೋಡಿ, ಈ ಕಡೆ ಕೊಡೆ ಹಿಡಿತಾವ್ರು ದೇವ್ರಿಗೆ. ಹಿಡಿಯಪ್ಪ ಹಿಡಿಯಪ್ಪ, ಕೊಡೆ ಹಿಡಿಯಪ್ಪ ಅಲ್ಲಿ. ನೋಡಿ, ಫುಲ್ಲು ತಮಟೆ ಸೌಂಡು. ಅಲ್ಲಿ ನೋಡಿ, ವೀರ್ಗಾಸಿ ಅವರು ಅವ್ರು ಬೇರೆ ಬರ್ತಿದ್ದಾರೆ. ನೋಡಿ, ಅಲ್ಲಿ ಹಂಚಕ್ಕೆ ಶುರು ಹಚ್ಕೊಂಡ್ರು. ದೇವರು ಮುಂದೆ ಹೋಗ್ತು, ಪೂಜೆ ಮಾಡ್ಕೊಂಡು. ಈಗ ಒಂಥರ ಸಡಗರ ಚೆನ್ನಾಗಿರುತ್ತೆ ಹಂಚೋದು, ಎಲ್ಲ ಖುಷಿ. ನಾವು ಹಂಚ್ತಾ ಇದೀವಿ ಈಗ. ಸ್ವಲ್ಪ ಬ್ರೇಕ್ ತಗೊಂಡಿದ್ದೀವಿ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ನೋಡಿ, ಎಲ್ಲ ವೀರ್ಗಾಸಿಯವರೆಲ್ಲ ಬಂದು ಸ್ಟೆಪ್ ಹಾಕಿ ದುಡ್ಡು ಇಸ್ಕೊಂಡು ಹೋಗ್ತಾರೆ. ಅದರಿಂದ ಏನೋ ಒಂಥರ ಖುಷಿ ಇರುತ್ತೆ ಅವ್ರವ್ರು ಇದು. ನೋಡಿ, ಪಾನಕ ಮಜ್ಜಿಗೆ ಹಂಚೋ ಶುರು ಮಾಡ್ತಿದ್ದಾರೆ. ನೋಡಿ, ವೀರ್ಗಾಸಿಯಲ್ಲಿ ಹಿಂದೆಗಡೆ ನಮ್ಮ ಕೊಪ್ಪಳಲ್ಲಿ ಬಂದು ಕುತ್ಕೊಂಡಿದ್ದಾರೆ. ಬನ್ನಿ, ಒಂದು ಸೆಲ್ಫಿಯಲ್ಲಿ ಹಾಕೊಂಡು ವಿಡಿಯೋ ಮಾಡ್ಕೊಳ್ಳೋಣ. ನೋಡಿ ನೋಡಿ, ನಮ್ಮ ಹುಡುಗರೆಲ್ಲ ಫುಲ್ಲು ಪಾನಕ ಮಜ್ಜಿಗೆ ಹಂಚೋದ್ರಲ್ಲಿ ಬ್ಯುಸಿ ಆಗ್ಬಿಟ್ರು. ನಾನು ಹಂಚಕತ್ತಿ ಹೋಗಲ್ಲ ಫ್ರೆಂಡ್ಸ್. ಈಗ ನಾನೀಗ ವೀರ್ಗಾಸಿ ಅಣ್ಣವ್ರ ಹತ್ರ ಒಂದು ಫೋಟೋ ಹೊಡ್ಸ್ಕೊಬೇಕು. ಬನ್ನಿ, ಒಂದು ಫೋಟೋ ಹೊಡ್ಸ್ಕೊಳ್ಳೋಣ. ನೋಡಿ ಹೆಂಗಿದೆ ಮೇಕಪ್ಪು ಫ್ರೆಂಡ್ಸ್. ನೋಡಿ, ಬೆಂಕಿ ಗುರು ಬೆಂಕಿ. ಆ ಥರ ವೇಷ ಹಾಕೊಂಡು ಕುಣಿಬೇಕು ಅಂದ್ರೆ ದಮ್ ಬೇಕು. ಅವ್ರು ಕಲ್ತಿರೋ ಬೆಲೆ ಕಲೆ ಅದು ಕಥೆನೇ ಬೇರೆ. ನೋಡ್ಗುರು ನೋಡ್ಗುರು, ಕಣ್ಣು ಹೆಂಗ್ ಬಿಡ್ತವ್ರೆ, ಭಯ ಆಗ್ತಾಯ್ತು ನನಗೆ ಫ್ರೆಂಡ್ಸ್.
ಏ ಜಾಗ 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 ಜಾಗ
ಅಲ್ಲಿಂದ ಮುಗಿಸ್ಕೊಂಡು ನಾವು ಸುಮ್ಮನೆ ಒಂದು ರೌಂಡ್ ಹಾಕೊಂಬರೋಣ. ಇನ್ನೇನು ಅಲ್ಲೇ ತೇರು ರೆಡಿ ಆಗೈತೆ. ಗರುಡಪ್ಪ ಬರೋ ಟೈಮ್ ಈಗ. ತೇರೆತ್ತಕ್ಕೆ ರೌಂಡ್ ಹಾಕ್ತಾನೆ ಗರುಡಪ್ಪ. ಅದರಿಂದಾಗಿ ಹೋಗಿ ನೋಡ್ಕೊಂಬರೋಣ ಅಂತ ಬಂದಿದ್ದೀವಿ ಫ್ರೆಂಡ್ಸ್. ನೋಡಿ, ಈಗ ಆಲೆ ತೇರಿನ ಸಮಯ ಶುರುವಾಗಿದೆ.
ಹಾ ಹೇಳಕ್ಕ.
ಫುಲ್ಲು ಹೆವಿ ಜನ ಗುರು, ಕಾಲಿಕ್ಬಿಟ್ಟು ಮುಂದೆ ಹೋಗಕ್ ಆಗ್ತಿಲ್ಲ, ಅಷ್ಟು ಜನ ಇದ್ದಾರೆ. ನೋಡಿ ಆನೆ ಬೇರೆ ಬರ್ತೈತೆ, ಆನೆ ಮೇಲೆ ಅಂಬಾರಿ, ಆನೆ ನನ್ನ ಮಗ ಒಬ್ಬ ಅವನೇ ಆನೆ ಇದ್ದಂಗೆ ಅವನೇ, ಅವ್ರ ಆನೆ ಮೇಲೆ ಕೂತವನೆ ಲೋಕಲ್ ನನ್ನ ಮಗ. ಆನೆ ಅಂಬಾರಿ ನೋಡ್ಕೊಂಡು ನೋಡಿ ನಮ್ಮ ಹುಡುಗ ಫುಲ್ ಖುಷಿಯಾಗವನೆ, ಮುಂದೆ ಹೋಗ್ತಾವನೆ ನೋಡ್ಕೊಂಡು.
ಈಗ ನೋಡಿ ಹೆಂಗೆ. ಏ ಆನೆ ಬಂತಲ್ಲ. ಏ ಇಲ್ಲ ಫ್ರೆಂಡ್ಸ್, ಆನೆ ಆನೆ ನೋಡಿ, ಆನೆ ಆನೆ. ಏ ಫ್ರೆಂಡ್ಸ್, ಶೆಟ್ಟಹಳ್ಳಿ ತೇರಲ್ಲಿ ಫಸ್ಟ್ ಆಫ್ ಆಲ್ ಒಂದು ಆನೆ ಬಂದೈತೆ. ಹೊಡೆ ಇಲ್ಲ ನೋಡಿ, ಸಖತ್ತಾಗೈತೆ ಆನೆ ಮಾತ್ರ.
ಗುರುವೇ ನೋಡಿ ಆನೆ ಫುಲ್ ಪಕ್ಕ ಭಯಂಕರ ಇದೆ. ಬಾಲಕ್ಕೆ ಬಟ್ಟೆ ಬೇರೆ ಕಟ್ಬಿಟ್ಟವ್ರೆ, ಕೂದಲು ಕಿತ್ಕೊಂಡ್ಬಿಡ್ತಾರೆ ಅಂತ. ಬನ್ನಿ.
ಯೋ ಆನೆ ಮ್ಯಾನ್. ಫ್ರೆಂಡ್ಸ್ ನೋಡಿ, ಇದೇ ತೇರು, ಆನೆ ತೇರು ಇದೆ ನೋಡಿ, ಸಖತ್ತಾಗಿ ಮಾಡಿದಾರೆ ತೇರು ಮಾತ್ರ. ನೋಡಿ ಎಲ್ಲ ದೂರ್ ಬಾಯ್ ತಗೊಂಡು ಹೊಡಿತಾವ್ರ ತೇರ್ಗೆ, ಪಾಪ ತೇರಿಗೆ ನೋವಾಗುತ್ತೆ.
ಯಾವನಾರ ಸೂರ್ ಬಾಯಣ ಇಕ್ತಾಗ ಬಂತು ಬಂತು ಬಿಟ್ಕೊಳ್ರು ಗುರುವೇ. ಇನ್ನೇನ್ ತೇರ್ ಹೊರಡಕ್ ರೆಡಿ ನೋಡಿ, ಹಗ್ಗ ಹಿಡ್ಕೊಂಡು ರೆಡಿ ಅವ್ರೆ ಹುಡುಗರೆಲ್ಲ ಕೈ ಹಿಡಿಯಕ್ಕೆ. ನಮಗೆ ಸದ್ಯಕ್ಕೆ ತೇರ್ ಹಿಡಿಯೋ ಸವಾಸ ಬೇಡ, ಸೈಡಿಗೆ ಹೋಗಿ ನಿಂತ್ಕೊಂಬಿಡೋಣ ಬನ್ನಿ. ತುಳ್ದಾಕ್ಬಿಟ್ಟಾರ ಮಿಸ್ ಆದ್ರೆ ಅದ್ರ ಸವಾಸನೇ ಬೇಡ. ಅದರಿಂದಾಗಿ ಸೈಡಿಗೆ ಬಂದು ನಿಂತ್ಕೊತಾ ಇದೀನಿ ನೋಡಿ. ನಾನು ದೂರ ಬಂದ್ಬಿಟ್ಟೆ ಕಂಬದ ಹತ್ರಕ್ಕೆ. ಇವಾಗ ಅವರೇ ತೇರು ಎಳಿತಾ ಇದ್ದಾರೆ. ಅಷ್ಟೊತ್ತಿಗೆ ಸೈಡಿಗೆ ನಿಂತೀನಿ. ಇಲ್ಲಿ ನಮ್ಮ ಚಿಕ್ಕಮ್ಮವ್ರು ಬೇರೆ ಬಂದಿದ್ದಾರೆ, ಅವ್ರ ಯಜಮಾನ್ರು ಕಾಣ್ತಿದ್ದಾರೆ. ಇನ್ನೇನು ಅವರು ಚಿಕ್ಕಮ್ಮವ್ರು ಇರಲ್ಲ ಅವರೇ. ಬನ್ನಿ ನೋಡೋಣ ಅವ್ರನ್ನ ಎಲ್ಲಿದ್ದಾರೆ ಅಂತ ಸಿಗ್ತಾರೆ ಈಗ ಆಯ್ತು. ಸಿಕ್ಬಿಟ್ರೆ ಮಾತಾಡ್ಸ್ಕೊಂಡು ಹಂಗೆ ಅವ್ರ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಮನೆ ಕಡೆ ಹೋಗೋಣ. ಓಕೆ.
ಅಂತೂ ಇಂತೂ ಎಲ್ಲ ಮುಗೀತು. ಈಗ ಮನೆ ಕಡೆ ಹೊರಟಿದ್ದೀವಿ ನೋಡಿ. ಇನ್ನೊಂದು ಬೋರ್ಡ್ ಕಾಣ್ತಿದೆ. ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಹೊಸ ಸಬ್ಸ್ಕ್ರೈಬರ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.